ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಗುರು ಗೋಚಾರ ಫಲ ಏನಪ್ಪ? ಗುರು ಗೋಚಾರದ ಸಪ್ರೇಟ್ ಒಂದೊಂದು ರಾಶಿದು ವಿಡಿಯೋ ಮಾಡಿದ್ದಾರೆ. ಈ ವಿಡಿಯೋ ಏನಕ್ಕೆ ಅಂತ ನಿಮ್ಮೆಲ್ಲರಿಗೂ ಕೂಡ ಪ್ರಶ್ನೆ ಇರುತ್ತೆ. ಈ ನಾಲ್ಕು ರಾಶಿಗಳ ಮೇಲೆ ಗುರು ಅತಿಚಾರಿ ಫಲ ಪ್ರಭಾವ. ಏನ್ ಅತಿಚಾರಿ ಅಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ. ಯಾರು ನನ್ನ ನನ್ನ ಚಾನಲಲ್ಲಿ ಗುರು ಸಂಚಾರ ಪ್ರಭಾವವನ್ನು ನೋಡಿದಿರಿ ಅವರೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಎಂಟು ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡ್ ಸಾವಿರದ ಮೂವತ್ತೆರಡವರೆಗೂ ಗುರು ಆಕ್ಸಿಲರೇಟೆಡ್ ಮೋಷನ್ ಅಲ್ಲಿ ಮೂವ್ ಆಗ್ತಾನೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಗುರು ಸಂಚಾರ ಆಗಕ್ಕೆ ಒಂದು ಬಚಕ್ರ ಹನ್ನೆರಡು ವರ್ಷ. ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ ಆಗಕ್ಕೆ ತಗೊಳ್ಳುವಂತ ಸಮಯ ಒಂದು ವರ್ಷ. ಹಾಗಾದ್ರೆ ಈಗ ಮಿಥುನ ರಾಶಿಗೆ ಗುರು ಸಂಚಾರ ಆಗ್ತಾ ಇದ್ದಾನೆ. ಎಷ್ಟನೇ ತಾರೀಕು? ಹದಿನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ತೈದು. ದೇವಗುರು ಬೃಹಸ್ಪತಿ ಮಿಥುನ ರಾಶಿಗೆ ಸಂಚಾರ. ಹಾಗಾದ್ರೆ ದೇವಗುರು ಬೃಹಸ್ಪತಿ ಮಿಥುನ ರಾಶಿಗೆ ಸಂಚಾರ ಒಂದು ವರ್ಷ ಇರಲ್ಲ. ಈ ಒಂದೇ ವರ್ಷದಲ್ಲಿ ಮೂರು ರಾಶಿಯನ್ನು ಚೇಂಜ್ ಮಾಡ್ತಾನೆ. ವೃಷಭ ರಾಶಿ, ಮಿಥುನ ರಾಶಿ, ಕರ್ಕಾಟಕ ರಾಶಿ. ಇದನ್ನೇ ಅತಿಚಾರಿ. ಕಾರ್ ಓಡಿಸ್ಬೇಕಾದ್ರೆ ಸ್ಪೀಡಾಗಿ ಹೋಗ್ತೀರಾ ಆಕ್ಸಲರೇಷನ್ ಕೊಟ್ಟು, ಬೈಕ್ ಇರ್ಬೋದು, ಕಾರ್ ಇರ್ಬೋದು. ಹಾಗೆ ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾನೆ. ಈಗ ಪ್ರಪಂಚದ ಭವಿಷ್ಯ ಬೇಡ, ಏನು ಬೇಡ, ಆದರೆ ಯಾವ ರಾಶಿಗಳ ಮೇಲೆ ಇದ್ರ ಪ್ರಭಾವ ಅತಿ ಹೆಚ್ಚಾಗುತ್ತೆ ಅನ್ನುವಂತಹ ವಿಚಾರವನ್ನ ನಾನು ತಿಳಿಸ್ತೀನಿ. ಹಾಗಾದ್ರೆ ಗುರು ಹತ್ತೊಂಬತ್ತು ಅಕ್ಟೋಬರಿಂದ ನಾಲ್ಕು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಕರ್ಕಾಟಕ ರಾಶಿಗೆ ಸಂಚಾರ ಆಗ್ಬಿಡ್ತಾನೆ. ಹಾಗಾದ್ರೆ ಯಾವ ರಾಶಿಯವರು ಬಹಳ ಎಚ್ಚರಿಕೆಯನ್ನ ವಹಿಸಬೇಕು ಅನ್ನುವಂಥ ವಿಷಯ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ನೀವೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಹಾಗೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಶೇರ್ ಮಾಡೋದನ್ನ ಮರಿಬೇಡಿ. ಗುರು ಅಂದ್ರೆ ಬೃಹಸ್ಪತಿ. ಬೃಹ ಅಂದ್ರೆ ಏನು? ದೊಡ್ಡದು. ಸೋಲಾರ್ ಸಿಸ್ಟಮ್ ಅಲ್ಲಿ ಅತಿ ದೊಡ್ಡದಾಗಿರುವಂತ ಗ್ರಹ ಯಾವುದು? ಗುರುಗ್ರಹ. ನವಗ್ರಹಗಳಲ್ಲೇ ಅತ್ಯಂತ ಶುಭ ಗ್ರಹ. ಸ್ಟಡಿ ಮೋಷನ್ ಅಲ್ಲಿ ಹೋಗುವಂತಹ ಗುರು ಆಕ್ಸಿಲರೇಟೆಡ್ ಮೋಷನ್ ಅಲ್ಲಿ ಮೂವ್ ಆಗ್ತಾನೆ. ಅಂದ್ರೆ ಯಾವುದೇ ಗ್ರಹಗಳು ಸೂರ್ಯನ ಸುತ್ತಲೂ ಸುತ್ತಬೇಕಾದ್ರೆ ಸರ್ಕ್ಯುಲರ್ ಮೋಷನ್ ಅಲ್ಲಿ ಸಂಚಾರ ಆಗೋದಿಲ್ಲ. ಅವರೆಲ್ಲ ಸಂಚಾರ ಆಗೋದು ಎಲಿಪ್ಟಿಕಲ್ ಮೂಮೆಂಟ್. ಆಗ ಭೂಮಿಯಿಂದ ನೋಡಿದಾಗ ಗುರು ಅತಿ ಫಾಸ್ಟ್ ಆಗಿ ಹೋದಂಗೆ ಕಾಣಿಸುತ್ತೆ. ಗುರು ಕಾರಕಗಳು ಏನು? ಗುರು ಧನಕ್ಕೆ ಕಾರಕ, ಫೈನಾನ್ಷಿಯಲ್ ಮ್ಯಾಟರ್ಸ್, ಆಮೇಲೆ ನಮ್ಮ ಅದೃಷ್ಟಕ್ಕೆ ಕಾರಕ, ಆಮೇಲೆ ಫಿಲಾಸಫಿ, ಆಧ್ಯಾತ್ಮಿಕ, ಗುರು ಅಂದಾಗ ಗೌರವ, ಧನ, ಇವೆಲ್ಲವನ್ನ ಸೂಚನೆ ಮಾಡುವಂತವನೇ ಗುರು. ಟೀಚರ್, ನಮ್ಗೇನೋ ಒಂದು ಜ್ಞಾನ ಬೇಕು ಅಂದಾಗ ಗುರು ಚೆನ್ನಾಗಿರ್ಬೇಕು. ನಾವೇನೇ ಜೀವನದಲ್ಲಿ ಗ್ರೋತ್ ಆಗ್ಬೇಕು, ಜೀವನ ಹಿಂಗೆ ಇರಬಾರ್ದು. ಭಾರತ ದೇಶ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಹೇಗಿತ್ತು, ಎರಡ್ ಸಾವಿರ ಇಸ್ವಿನಲ್ಲಿ ಹೇಗಿತ್ತು, ಈಗ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ಹೇಗಿದೆ, that is called growth ಅಂತೀವಿ. ಹಾಗೆ ಪ್ರತಿಯೊಬ್ಬ ಮನುಷ್ಯ ವಿಕಾಸ, ಅದಕ್ಕೆ ಕಾರಕ ಯಾರು? ಗುರು. ಅಂತಹ ಗುರು ಫಾಸ್ಟ್ ಮೂವ್ಮೆಂಟ್ ಆಗೋದ್ರಿಂದ ಈಗ ಮಿಥುನ ರಾಶಿಗೆ ಸಂಚಾರ ಆಗ್ತಾನೆ. ಹಾಗಾದ್ರೆ ರಾಶಿ ಚಕ್ರದಲ್ಲಿ ಮೂರನೇ ರಾಶಿ ಮಿಥುನ ರಾಶಿಗೆ ಇದರ ಪ್ರಭಾವ, ಅತಿಚಾರಿ ಪ್ರಭಾವ ಹೆಚ್ಚಾಗುತ್ತೆ. ಹಾಗಾದ್ರೆ ಯಾವ ವಿಷಯದಲ್ಲಿ ಬಹಳ ಎಚ್ಚರವಾಗಿರ್ಬೇಕು ಮಿಥುನ ರಾಶಿ ಜಾತಕರು ಅನ್ನುವಂಥ ವಿಷಯವನ್ನ ತಿಳಿಸ್ತೀನಿ. ಆರ್ಥಿಕ ವಿಚಾರದಲ್ಲಿ ಬಹಳ ಎಚ್ಚರಿಕೆಯನ್ನ ವಹಿಸ್ಬೇಕು. ವೃತ್ತಿ ಜೀವನದಲ್ಲಿ ಕೆಲಸ ಮಾಡ್ತಾ ಇರ್ತೀರಿ, ಗುರುಗೆ ನೀವು ಗುರು ನಿಮ್ಗೆ ಸಪ್ತಮಾಧಿಪತಿ ಮತ್ತು ದಶಮಾಧಿಪತಿ. ವೈವಾಹಿಕ ಜೀವನದಲ್ಲಿ ಬಹಳ ಎಚ್ಚರ. ವೃತ್ತಿ ಜೀವನದಲ್ಲಿ ಸಡನ್ ಆಗಿ ಬದಲಾವಣೆ ಆಗುವ ಸಾಧ್ಯತೆಗಳಿದೆ. ಅತಿಯಾದ ಆತ್ಮವಿಶ್ವಾಸ ಒಳ್ಳೇದಲ್ಲ. ಆತ್ಮವಿಶ್ವಾಸ ಇರಬೇಕು. ನನಗೇನು ಆಗಲ್ಲ ಅಂತೇಳಿ ಗುಂಡು ಕಲ್ಲಲ್ಲಿ ನಮ್ಮ ತಲೆ ಹೊಡ್ಕೊಳಕ್ಕಾಗತ್ತಾ? ಬೆಟ್ಟದ ಮೇಲಿಂದ ಕೆಳಗಡೆ ಬೀಳಕ್ಕಾಗತ್ತಾ? ಆತುರದ ನಿರ್ಧಾರಗಳನ್ನ ಮಾಡಬೇಡಿ. ನೀವು ಆರ್ತ ಆತುರದ ನಿರ್ಧಾರಗಳನ್ನ ಮಾಡಿದ್ರೆ ನಿಮ್ಮ ವೈಫಲ್ಯ ಅಂದ್ರೆ ಸೋಲು ಉಂಟಾಗುತ್ತೆ. ಡ್ರೈವ್ ಮಾಡ್ಬೇಕಾದ್ರೆ, ಚಾಲನೆ ಮಾಡ್ಬೇಕಾದ್ರೆ ಬಹಳ ಎಚ್ಚರಿಕೆಯನ್ನ ವಹಿಸಿ. ಯಾವುದೇ ವಿವಾದಗಳಿಗೆ ಸಿಕ್ಕಿಕೊಳ್ಳಬೇಡಿ, ವಿವಾದಗಳಿಂದ ದೂರ ಇರಿ ಅನ್ನುವಂತಹ ವಿಚಾರವನ್ನ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಇನ್ನು ರಾಶಿ ಚಕ್ರದಲ್ಲಿ ಒಂಬತ್ತನೇ ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿಯ ಅಧಿಪತಿ ಯಾರು? ದೇವಗುರು ಬೃಹಸ್ಪತಿ. ಹಾಗಾದ್ರೆ ದೇವಗುರು ಬೃಹಸ್ಪತಿ ನಿಮ್ಗೆ ಗುರುಬಲ ಅಲ್ವಾ? ಹಾಗಾದ್ರೆ ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾನೆ ಅಂದ್ರೆ ಆಕ್ಸಲರೇಟೆಡ್, ಫಾಸ್ಟ್ ಮೂವಿಂಗ್ ಆಗಿ ಮೂವ್ ಆಗ್ತಾನೆ. ಆಗ ಧನಸ್ಸು ರಾಶಿ ಜಾತಕರ ಮೇಲೂ ಕೂಡ ಇದ್ರ ಎಫೆಕ್ಟ್ ಆಗುತ್ತೆ. ಏನಂದ್ರೆ ಅನೇಕ ಸವಾಲುಗಳನ್ನ ನೀವು ಎದುರಿಸಬೇಕಾಗತ್ತೆ. ಅದರಲ್ಲೂ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ, ವೈವಾಹಿಕ ಜೀವನದಲ್ಲಿ ಯಾವುದೇ ಒಂದು ಮನಿ ಇನ್ವೆಸ್ಟ್ಮೆಂಟ್ ಹೂಡಿಕೆ ಮಾಡೋದಕ್ಕೆ ನೀವೇ ಹೂಡಿಕೆ ಮಾಡೋ ಬದಲು ಯಾರಾದ್ರೂ ತಜ್ಞರ ಸಲಹೆಗಳನ್ನ ತಗೊಳ್ಳೋದು ಒಳ್ಳೆಯದು. ಹಣದ ವ್ಯವ ವಿಚಾರದಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಿ. ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು ಬರ್ಬೋದು. ಆದಷ್ಟು ನೀವು ಎಷ್ಟು ಶಾಂತಿಯಾಗಿರ್ತೀರಿ ಅಷ್ಟು ಧನಸ್ಸು ರಾಶಿ ಜಾತಕರಿಗೆ ಒಳ್ಳೆಯದು. ಯಾಕೆಂದ್ರೆ ಧನಸ್ಸು ರಾಶಿಗೆ ಚತುರ್ಥಾಧಿಪತಿ ರಾಶ್ಯಾಧಿಪತಿಯಾಗಿ ದೇವಗುರು ಬೃಹಸ್ಪತಿ ಸಪ್ತಮದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಭೂಮಿ ವಿಚಾರದಲ್ಲಿ, ತಾಯಿ ವಿಚಾರದಲ್ಲಿ ಬಹಳ ಜಾಗ್ರತೆ, ಮನೆ ವಿಚಾರದಲ್ಲಿ, ವಾಹನದ ವಿಚಾರದಲ್ಲಿ ಧನಸ್ಸು ರಾಶಿ ಜಾತಕರು ಸ್ವಲ್ಪ ಜಾಗ್ರತೆಯನ್ನ ವಹಿಸಬೇಕು ಅನ್ನುವಂತಹ ವಿಚಾರ ತಿಳಿಸಿದ್ದೀನಿ. ಇನ್ನು ರಾಶಿ ಚಕ್ರದಲ್ಲಿ ಬಹಳ ಮುಖ್ಯವಾಗಿ ಹತ್ತನೇ ರಾಶಿ ಮಕರ ರಾಶಿ. ನಾನು ಮಕರ ರಾಶಿ ಯಾಕೆ ತಗೊಂಡಿದ್ದೀನಿ ಅಂದ್ರೆ, ಮಕರ ರಾಶಿಯಲ್ಲಿ ಗುರು ವ್ಯಯಾಧಿಪತಿ, ತೃತೀಯಾಧಿಪತಿ. ಮಕರ ರಾಶಿಯಲ್ಲಿ ಗುರು ನೀಚನಾಗ್ಬಿಡ್ತಾನೆ. ಗುರು ಬಲ ಇಲ್ಲ ಮಕರ ರಾಶಿಯವರಿಗೆ. ಆದ್ರೆ ಆರನೇ ಮನೆ ಮಿಥುನ ರಾಶಿಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ವೃತ್ತಿಪರ ಜೀವನ, ಸರ್ವಿಸ್ ಓರಿಯೆಂಟೆಡ್ ಕೆಲಸಗಳು ಮಾಡ್ಬೇಕಾದ್ರೆ ಅಲ್ಲಿ ಏನಾದ್ರೂ ಸಮಸ್ಯೆಗಳಾಗ್ಬೋದು. ಆರೋಗ್ಯ, ಯಾಕೆಂದ್ರೆ ಆರನೇ ಮನೆ ಅಂದಾಗ ಋಣ ರೋಗಾದಿ ದಾರಿದ್ರ ಪಾಪಕ್ಷುದ ಭಯ ಶೋಕ ಮನಸ್ತಾಪ ನಶ್ಯಂತು ಅಂತೀವಿ. ಯಾವುದೇ ಮನಸ್ತಾಪಗಳಾಗ್ಬೋದು ಅಥವಾ ಅನಾರೋಗ್ಯ ಉಂಟಾಗ್ಬೋದು. ಆರೋಗ್ಯದ ಕಡೆ ಹೆಚ್ಚು ಕಾಳಜಿಯನ್ನು ವಹಿಸಿ ಗುರು ಅತಿಚಾರಿಯಾಗಿ ಮೂವ್ ಆಗ್ತಾ ಇರೋದ್ರಿಂದ ಅನೇಕ ಅನೈತಿಕ ಚಟುವಟಿಕೆಗಳು ಯಾರ ಹತ್ರಾದ್ರೂ ಇದ್ರೆ ಸ್ವಲ್ಪ ದೂರ ಇರಿ. ವೈಯಕ್ತಿಕವಾಗಿ ಹೆಚ್ಚು ಖರ್ಚು ಮಾಡಬೇಡಿ. ಕೆಲಸ ಬದಲಾಯಿಸಲು ತುಂಬಾ ಯೋಚಿಸ್ತಾ ಇದ್ರೆ ಸ್ವಲ್ಪ ಸಮಯ ನೀವು ಕಾಯ್ಬೇಕಾಗತ್ತೆ. ಯಾವುದೇ ಕೆಲಸ ನಾನು ಬದಲಾವಣೆ ಮಾಡಬೇಕು ಅಂದ್ರೆ ಸ್ವಲ್ಪ ವೆಯ್ಟ್ ಮಾಡಿ. ಮಾನಹಾನಿಯಾಗುವ ಸಂಭವ ಉಂಟು. ಯಾರಿಗೆ? ಮಕರ ರಾಶಿ ಜಾತಕರಿಗೆ. ಇನ್ನು ರಾಶಿ ಚಕ್ರದಲ್ಲಿ ದ್ವಾದಶ ರಾಶಿ ಯಾವುದು? ಮೀನ ರಾಶಿ. ಹಾಗಾದ್ರೆ ಮೀನ ರಾಶಿಯವರಿಗೆ ಸಾಡೆ ಸಾತಿ ನಡೀತಿದೆ. ಆದ್ರೆ ಮೀನ ರಾಶಿ ಅಧಿಪತಿ ಯಾರು? ದೇವಗುರು ಬೃಹಸ್ಪತಿಯಾಗಿರೋದ್ರಿಂದ ಮೀನ ರಾಶಿಯನ್ನು ಕೂಡ ಈಗ atichari guru ಅತಿ ಸ್ಪೀಡಾಗಿ ಮೂವ್ ಆಗ್ತಾ ಇರೋದ್ರಿಂದ ಯಾವ ವಿಷಯದಲ್ಲಿ ಅತಿ ಹೆಚ್ಚಾಗಿ ಹುಷಾರಾಗಿರ್ಬೇಕು ಅಂದಾಗ ಮೀನರಾಶಿ ಜಾತಕರು ಅನಿರೀಕ್ಷಿತ ಆರ್ಥಿಕತೆ ಅಸ್ಥಿರತೆ ಉಂಟಾಗ್ಬೋದು. ಮೀನರಾಶಿಯವರಿಗೆ ದಶಮಾಧಿಪತಿಯಾಗಿರೋದ್ರಿಂದ ಸಡನ್ ಆಗಿ ಉದ್ಯೋಗಗಳ ಬದಲಾವಣೆ ಉಂಟಾಗುವ ಸಾಧ್ಯತೆ ಇದೆ. ಅಥವಾ ಗೌರವ ಸನ್ಮಾನಗಳು ಇನ್ನೇನು ಸಿಗ್ಬೇಕು, ಅದು ಸಿಗದೇನು ಕೂಡ ಕೈ ತಪ್ಪೋದು. ಖರೀದಿ ಮಾಡಬೇಕಾದ್ರೆ ಯಾವುದೇ ಒಂದು ಭೂಮಿ ಅಥವಾ ಮಾರಾಟ ಮಾಡಬೇಕಾದ್ರೆ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು ಮೀನರಾಶಿ ಜಾತಕರು. ವೃತ್ತಿಯಲ್ಲಿ ಸವಾಲುಗಳನ್ನ ಎದುರಿಸ್ಬೋದು. ಸ್ವಲ್ಪ ನಿಮಗೆ ಒತ್ತಡ, ಮಾನಸಿಕ ಒತ್ತಡ, ಈ ಮಾನಸಿಕ ಒತ್ತಡದಿಂದ ಆಯಾಸ ಹೆಚ್ಚಾಗ್ಬೋದು. ಸ್ವಲ್ಪ ತಾಳ್ಮೆ, ಕಾರ್ಯತಂತ್ರ ಚಿಂತನೆ ಬಹಳ ಅಗತ್ಯ ಇದೆ ಈ ಸಮಯದಲ್ಲಿ ಮೀನರಾಶಿ ಜಾತಕರಿಗೆ ಅನ್ನುವಂಥ ವಿಚಾರವನ್ನ ತಿಳಿಸ್ತಾ ಇದ್ದೀನಿ. ಹಾಗಾದ್ರೆ ಈ atichari guru ಸಂಚಾರ ಪ್ರಭಾವ ಅತಿ ಹೆಚ್ಚಾಗಿ ಮಿಥುನ ರಾಶಿ, ಯಾಕಂದ್ರೆ ನಿಮ್ಮ ಜನ್ಮ ರಾಶಿಗೆ ಗುರು ವೆರಿ ಫಾಸ್ಟ್ ಮೂವಿಂಗ್ ಅಲ್ಲಿ ಮೂವ್ ಆಗೋದ್ರಿಂದ ಬಹಳ ಎಚ್ಚರ ವಹಿಸ್ಬೇಕು ಮಿಥುನ ರಾಶಿಯವರು. ಗುರುಜಿ ಏನು ಪರಿಹಾರ ಹೇಳಿಲ್ಲ ಒಂದೊಂದು ರಾಶಿಗೆ ಅಂದಾಗ ಮಿಥುನ ರಾಶಿಯವರು ಗುರುಗಳಿಗಿಂತ ಗುರು ಯಾರು? ಶಿವ ಸದ್ಗುರು. ಓಂ ಸದ್ಗುರುವೇ ನಮಃ ಅನ್ನುವಂತಹ ಮಂತ್ರವನ್ನ ಜಪ ಮಾಡ್ತಾ ಶಿವನಿಗೆ ಪಂಚಾಮೃತ ಅಭಿಷೇಕವನ್ನ ಮಾಡಿಸೋದ್ರಿಂದ ಗುರುವಿನ ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ. ಇನ್ನ ಇನ್ನೊಂದು ರಾಶಿ ಹೇಳಿದೆ ನಾನು, ಧನಸ್ಸು ರಾಶಿ. ಯಾಕಂದ್ರೆ ಧನಸ್ಸು ರಾಶಿಯಾಧಿಪತಿ ದೇವಗುರು ಬೃಹಸ್ಪತಿಯಾಗಿರೋದ್ರಿಂದ ಎರಡನೇ ರಾಶಿ ದೇವ ಧನಸ್ಸು ರಾಶಿಯವರು ಏನ್ ಮಾಡ್ಬೇಕು ಅಂದಾಗ ಧನಸ್ಸು ರಾಶಿ ಜಾತಕರು ಓಂ ಕಾಲ ಕಾಲಾಯ ನಮಃ ಅನ್ಬೇಕು. ಯಾಕೆಂದ್ರೆ ಕಾಲರ ಕಾಲ ಮಹಾಕಾಲ ಯಾರು? ಈಶ್ವರ.
ಆ ಈಶ್ವರನ ಕಾಲಕಾಲ ರೂಪದಲ್ಲಿ ಅಥವಾ ಕಾಲಭೈರವನ ರೂಪದಲ್ಲಿ ಅಥವಾ ನಟರಾಜನ ರೂಪದಲ್ಲಿ ನೀವು ಶಿವನ್ನ ನೆನಪು ಮಾಡಿ ಶಿವನಿಗೆ ರುದ್ರಾಭಿಷೇಕ ಮಾಡಿಸೋದ್ರಿಂದ ಧನಸ್ಸು ರಾಶಿಯವರಿಗೆ ಗುರುವಿನ ಅತಿಚಾರಿ ಸಂಚಾರ ಪ್ರಭಾವ ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ. ಇನ್ನು ರಾಶಿ ಚಕ್ರದಲ್ಲಿ ಹತ್ತನೇ ರಾಶಿ ಮಕರ ರಾಶಿ ಯಾಕೆ ತಗೊಂಡೆ ಅಂದ್ರೆ, ಮಕರ ರಾಶಿಯವರಿಗೆ ಗುರು ಒಳ್ಳೆ ಫಲಗಳನ್ನ ಕೊಡಲ್ಲ. ಮಕರ ರಾಶಿಯವರಿಗೆ ಯಾವಾಗ್ಲೂ ಕೂಡ ಶುಕ್ರ ಶುಭ ಫಲಗಳನ್ನ ಕೊಡ್ತಾನೆ. ಮಕರ ರಾಶಿಯವರಿಗೆ ಗುರು ವ್ಯಯಾಧಿಪತಿ ಮತ್ತು ತೃತೀಯಾಧಿಪತಿಯಾಗಿರೋದ್ರಿಂದ ಮಕರ ರಾಶಿ ಜಾತಕರು ಭಗವಂತ ಎಲ್ಲಾ ಜ್ಞಾನ ಗೊತ್ತಿರೋನು, ಅದಕ್ಕೆ ಓಂ ಸರ್ವಜ್ಞಾಯ ನಮಃ. ಎಲ್ಲ ಜ್ಞಾನ ಯಾರ ಹತ್ರ ಇದೆ? ಶಿವ ಸರ್ವಜ್ಞ. ಅದಕ್ಕೆ ಆ ಮಂತ್ರವನ್ನ, ಸರ್ವಜ್ಞನ ಮಂತ್ರ ಓಂ ಸರ್ವಜ್ಞಾಯ ನಮಃ ಅನ್ನುವಂತಹ ಮಂತ್ರವನ್ನ ಜಪ ಮಾಡ್ತಾ ಬಿಲ್ವಪತ್ರೆ ವಿಭೂತಿಯಿಂದ ಶಿವನ ಪೂಜೆ ಮಾಡಿ ಗ್ರ ಸು ಗುರುವಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ನಿಮ್ಗೆ ಕಡಿಮೆ ಆಗುತ್ತೆ. ಹಾಗಾದ್ರೆ ಈಗ ಮೀನರಾಶಿಯವ್ರಿಗೆ ಏನ್ ಪರಿಹಾರ ಹೇಳ್ಬೇಕು? ನೀವೆಲ್ಲ ಕಾಯ್ತಾ ಕೇಳಿದೀರಾ. ಹಾಗಾದ್ರೆ ಮೀನರಾಶಿಯವ್ರು ಏನ್ ಮಾಡ್ಬೇಕು? ನಮ್ಮೆಲ್ಲ ಆತ್ಮದ ತಂದೆ ಯಾರು? ಪರಮಾತ್ಮ. ಓಂ ಪರಮಾತ್ಮನೇ ನಮಃ, ಓಂ ಪರಮಾತ್ಮನೇ ನಮಃ ಅನ್ನುವಂತಹ ಮಂತ್ರ ಜಪ ಮಾಡ್ತಾ ರುದ್ರಾಭಿಷೇಕವನ್ನ ಮೀನರಾಶಿ ಜಾತಕರು ಮಾಡಿಸೋದ್ರಿಂದ ಗುರುಗ್ರಹದಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಮೀನರಾಶಿ ಜಾತಕರಿಗೆ ಉಂಟಾಗಲ್ಲ. ಆದ್ರಿಂದ ಬಹಳ ಎಚ್ಚರಿಕೆಯನ್ನ ವಹಿಸ್ಲಿ ಅನ್ನುವಂಥ ವಿಷಯಕ್ಕೋಸ್ಕರ ಅತಿಚಾರಿ ಸಂಚಾರ ಪ್ರಭಾವ ಈ ನಾಲ್ಕು ರಾಶಿಯವರಿಗೆ ಅತಿ ಹೆಚ್ಚು ಅನ್ನುವಂತಹ ವಿಷಯ ತಿಳಿಸ್ತಾ, ಪ್ರಿಯ ವೀಕ್ಷಕರೇ, ವಿಡಿಯೋನ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ, Facebook, WhatsApp group, Telegram group ಅಲ್ಲಿ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವು ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.